Okay, ready, one two three.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
Raghavendra Tirtha Maharaj ki. Okay, ready, one two three. Raghavendra Tirtha Maharaj ki.
ಎಲ್ಲ ಗೊತ್ತಿರ್ಬೇಕು ರಾಯರ ಸ್ತೋತ್ರ ಹೆಂಗ್ ಮಾಡ್ಯಾರ, ಯಾರು ಮಾಡಿದ್ರು ಅಂತೆಲ್ಲ. ಅಂದ್ರೆ ರಾಯರು ರಾಯರು ಇನ್ನೇನು ವೃಂದಾವನ ಪ್ರವೇಶ ಜಪಮಣಿ ನಿಲ್ತದೆ ಹೇಳ್ತಾರೆ.
ಅಪ್ಪಣ್ಣಾಚಾರ್ಯರ.
ಜಪ ಮಾಡಿ ಜಪ ಮಾಡ್ತಾ ಕೂತಿರ್ತೇನಪ್ಪ, ಯಾವಾಗ ಜಪಮಣಿ ನಿಲ್ತದೋ ಅವಾಗ ಅಲ್ಲೇ ಬೃಂದಾವನ ಮಾಡ್ಬಿಡ್ರಿ ಅಂತ. ಜಪಮಣಿ ಜಪ ಮಾಡ್ತಾ ಕೂತಿರ್ತಾರೆ, ಜಪ ನಿಲ್ತದೆ. ಜಪ ನಿಲ್ದ ತಕ್ಷಣ ಬೃಂದಾವನ ಆಗ್ಬಿಡ್ತದೆ. ಅವ್ರ ಶಿಷ್ಯಂದ್ರಿಗೆ ಗೊತ್ತಾಗ್ ಗೊತ್ತಿರೋದಿಲ್ಲ ಯಾರು ಅಪ್ಪಣ್ಣಾಚಾರ್ಯಗೆ, ದೂರದಾಗಿರ್ತಾರೆ.
ಹ್ಮ್.
ಆಮೇಲೆ ಅವ್ರು ಓಡ್ ಬರ್ತಾರೆ. ಅವ್ರಿಗೊಂಥರ ಭಾಳ ಬೇಜಾರಾಗ್ಬಿಡ್ತದೆ, ಭಕ್ತಿನೂ ಉದ್ರೇಕ ಆಗ್ಬಿಡ್ತದೆ. ಗುರುಗಳು ಲಾಸ್ಟ್ ಮೂಮೆಂಟ್ನಾಗ ನಾನು ನೋಡ್ಲೇಲ್ಲ ಗುರುಗಳಿಗೆ, ದರ್ಶನ ಆಗ್ಲಿಲ್ಲ ನಂಗೆ ಗುರುಗಳ ದರ್ಶನ ನನಗೆ ಅಂತ ಹೇಳಿ ಭಾಳ ಒಂಥರ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ. ಬೇಜಾರು ಮಾಡ್ಕೊಂಡು ಅವಾಗ ಈ ಸ್ತೋತ್ರ ಮಾಡ್ತಾರೆ ಅವ್ರು, ರಾಯರ ಸ್ತೋತ್ರ. ಏನೇನು ಹೇಳ್ತಾರೆ ರಾಯರ ಸ್ತೋತ್ರದೊಳಗೆ, ನೀವು ರಾಯರ ಸ್ತೋತ್ರ ಮಾಡಿದ್ರೆ ಸಾಕು, ಎಲ್ಲ ಭೂತ ಪಿಶಾಚಾದಿಗಳ ಭಯ ಪರಿಹಾರ ಆಗ್ತದೆ, ಓಡ್ ಹೋಗ್ತವೆ, ಎಲ್ಲ ವೈರಾಗ್ಯ ಬರ್ತದೆ, ಕಣ್ಣಿಲ್ದವ್ರಿಗೆ ಕಣ್ಣು ಬರ್ತದೆ, ಜ್ಞಾನ ಬೇಕಾದವನು ಜ್ಞಾನ ಬರ್ತದೆ, ಏನು ಬೇಕು ಎಲ್ಲ ಬರ್ತದೆ. ಅದಕ್ಕೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತಾನೆ ಹೇಳ್ಬಿಟ್ಟಾರೆ. ಏನು ಕಲ್ಪವೃಕ್ಷ ಕಾಮಧೇನುಗೆ ಹೋಲಿಸ್ಬಿಟ್ಟಾರೆ ನೋಡ್ರಿ. ಒಬ್ಬ ಒಬ್ಬ ಯತಿಗಳಿಗೆ ಕಲ್ಪವೃಕ್ಷ ಕಾಮಧೇನು ಹೋಲಿಸ್ಬೇಕು ಅಂತಂದ್ರೆ ಅವರ ಒಂದು ಮಹಾತ್ಮ್ಯ, ಅವರ ಸಾಧನೆ, ಅವರ ಹರಿಸರ್ವೋತ್ತಮ ಅಥವಾ ಮಾಡಿದ ಭಕ್ತಿಯನ್ನು ಎಷ್ಟಿರ್ಬೋದು ಅಂತ ನಾವಿಲ್ಲಿ ವಿಚಾರ ಮಾಡ್ಬೋದು. ಆ ಇದೆಲ್ಲ ಆಗಿದ್ದಕ್ಕೆ ಕೊನೆಯ ಒಂದು ಮಾತು ಬೃಂದಾವನದಿಂದನೇ ಬರ್ತದೆ, ಸಾಕ್ಷಿ ಹಯ ಸ್ತೋತ್ರಿ ಅಂತ. ಈ ಈ ಸ್ತೋತ್ರಕ್ಕೆ ನೀವ್ ಏನ್ ಹೇಳಿರಿ, ಇಷ್ಟು ಸ್ತೋತ್ರ ಹೇಳಿರಿ, ಇಷ್ಟು ಸ್ತೋತ್ರಕ್ಕೆ ನಾನೇ ಸಾಕ್ಷಿ ಅಂತ ಹೇಳ್ಬಿಡ್ತಾರೆ ಗುರುರಾಯರ ಒಳಗಿಂದ, ಬೃಂದಾವನದಿಂದ ಬರ್ತದೆ ಈ ಮಾತು ಎಲ್ಲ.
ಸಾಕ್ಷಿ.
ಸಾಕ್ಷಿ ಹಯ ಸ್ತೋತ್ರಿ, ಈ ಸ್ತೋತ್ರಕ್ಕೆ ಹಯ, ದೇವರ ಹಯವದನೇ ಸಾಕ್ಷಿ ಅಂತ ಹಿಂಗ್ ಬರ್ತದೆ. ಅದಕ್ಕೆ ಬಹಳ ಈಗ ನಾವೆಲ್ಲ ಸಣ್ಣ ಪುಟ್ಟ ಮಕ್ಕಳು ಇವತ್ತು ಫಸ್ಟ್ ಏನ್ ಹೇಳ್ಕೊಡ್ತೀವಿ, ಸಣ್ಣ ಒಂದು ಹಸು ಕೂಸಿಗೆ, ಒಂದ್ ಎರಡು ವರ್ಷದ ಮಗು ಇರ್ಬೋದು, ಒಂದೂವರೆ ವರ್ಷದ ಮಗು ಇರ್ಬೋದು, ಒಂದ್ ವರ್ಷದ ಮಗು ಇರ್ಬೋದು, ಹೇಳಪ್ಪ ಕಂದ ಹೇಳು ಪೂಜಾಯ ರಾಗ್. ಫಸ್ಟ್ ನೀವು ಯಾವುದೇ ಜಾತಿ ಯಾವುದೇ ಧರ್ಮ ಏನೇನೂ ಇಲ್ಲ, ಅದಕ್ಕೆ ಫಸ್ಟ್ ಹೇಳ್ಕೊಡೋದು ಸ್ತೋತ್ರ ಅಂತಂದ್ರೆ ಸಣ್ಣ ಪುಟ್ಟ ಮಕ್ಕಳಿಗೆ ಪೂಜ್ಯಾಯ ರಾಘವೇಂದ್ರಾಯ ಅಂತಾನೆ ಅವ್ರ ಲೈಫ್, ಅವ್ರ ಲೈಫ್ ಶುರುವಾಗದೆ ಪೂಜ್ಯಾಯ ರಾಘವೇಂದ್ರ.
ಹ್ಮ್. ಜಯ ಶುರು.
ಅವನ್ ಅವನ್ ಜನ್ಮದೊಳಗೆ ಏನ್ ಹೇಳ್ತಾನೋ ಏನ್ ಬಿಟ್ಟಾನೋ ಗೊತ್ತಿಲ್ಲ, ಆದ್ರೆ ಪೂಜ್ಯಾಯ ರಾಘವೇಂದ್ರಾಯ ಅಂತ ಅವ್ನು ಹೇಳ್ತಾನೆ. ಹಂಗೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥ, ಇದ್ರದ್ದೊಂದು ಸಣ್ಣ ಬಹಳ ಸಣ್ಣ ಅನುಸಂಧಾನ, ಬಹಳ ದೊಡ್ಡ ಅನುಸಂಧಾನ ಇದು. ಆದ್ರೂ ಇದು ಒಂದು ಸಣ್ಣ ಅರ್ಥ ತಿಳ್ಕೊಂಬಿಡೋಣ, ನನ್ನ ಯಥಾಶಕ್ತಿ ಹೇಳ್ಬಿಡ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಅಂತೆಲ್ಲ ಹೇಳ್ತಾರೆ. ರಾಘವೇಂದ್ರ ರಾಯರಿಗೆ ಪೂಜ್ಯಾಯ ಅಂತ ಕರೆದ್ರು. ಪೂಜ್ಯಾಯ ಅಂದ್ರೆ ಪೂಜ್ಯರೇ, ರಾಘವೇಂದ್ರರೇ, ರಾಘವೇಂದ್ರ ನೀವು ಪೂಜ್ಯರೇ, ಏನಂತ ಇಟ್ಟರು ಅಬ್ಜೆಕ್ಟಿವ್ ಸತ್ಯ ಧರ್ಮ. ಏನಾಗಿರಿ ನೀವು?
ದೇವ್ರಿಗೆ ನೈವೇದ್ಯ ಮಾಡೋಕೆ
ಸತ್ಯ ಮತ್ತು ಧರ್ಮದಲ್ಲಿ ರತರಾಗಿದ್ದೀರಿ.
ಪಾಯಸ ಮಾಡಿ
ಏನು ನೈವೇದ್ಯ ಮಾಡಿದ್ದಾಯ್ತಾ?
ಈ ಸತ್ಯ ಮತ್ತು ಧರ್ಮದಲ್ಲೇ ರಥ ರತರಾಗಿರತಕ್ಕಂತಹ ರಾಘವೇಂದ್ರ ನೀವು ಪೂಜ್ಯರು.
ಹ್ಞೂ ಮಾಡಿಸ್ತಾರೀಗ.
ಭಜತಾಂ ಅಂದ್ರೆ ಅದು ಸಂಸ್ಕೃತದಲ್ಲಿ ಹೆಂಗ್ ಓದ್ಬೇಕು ಅಂದ್ರೆ ಯಾವ್ದು ಫಸ್ಟ್ ಬರ್ತದೆ ಅದು ಓದ್ಬಾರ್ದು, ಅದೇನು ಅರ್ಥ ತಗೋದ್ರೆ ಆಮೇಲೆ ಅದನ್ನ ಅನ್ವಯ ಮಾಡ್ಕೋಬೇಕು. ಭಜತಾಂ ಅದು ಬಿಟ್ಬಿಡ್ರಿ, ಸತ್ಯ ಧರ್ಮ ರಥಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತಂದ್ರು. ಈ ನೋಡ್ರಿ, ಒಂದೇ ಶಬ್ದದಲ್ಲಿ ಎರಡು ಕಾಮಧೇನು ಹೆಸರಿಟ್ರು. ಒಂದು ಭಜತಾಂ ಕಲ್ಪವೃಕ್ಷಾಯ, ನಮತಾಂ ಕಾಮಧೇನುವೆ ಅಂತ.
ಯಾವ್ದಾರು ಒಂದು ಬಟ್ಲು
ಕಲ್ಪವೃಕ್ಷ ಕಾಮಧೇನು ಅಂತ ಕರೆದ್ಬಿಟ್ರು. ಈ ಕಲ್ಪವೃಕ್ಷ ಕಾಮಧೇನು ಅಂತ ರಾಯರಿಗೆ ಕರ್ದಾರ ಅಂತಂದ್ರೆ ಕರೆದು, ಈ ಕಲ್ಪವೃಕ್ಷ ಕಾಮಧೇನು ಅಂತ ಕರೆದಿರೋರು ನೀವು ರಾಯರು ಪೂಜ್ಯರು, ನಾನು ನಿಮಗೆ ಭಜಿಸ್ತೀನಿ ಅಂತ
ದೇವ್ರಿಗೆ ನೈವೇದ್ಯ ಮಾಡೋದು.
ಅದು ಮುಸ್ರಿದೇನು ನೈವೇದ್ಯ
ಇದರ ಅರ್ಥ. ಇಷ್ಟು ಇದು ಬಹಳ ಒಂದು ಸಣ್ಣವಾದ ಒಂದು ಸರ್ತ್ರ.
ಮೊಸರ ಅಂದ್ರೆ
ಅದು ನೀವು ಅಡುಗೆ ಮಾಡಿದ್ದು
ಆದ್ರೂ ಈ
ಪಾಯಸ ಮಾಡಿದ್ದೀನಷ್ಟೇ,
ಅದು ಅದು ಮಾಡಂಗಿಲ್ಲ, ನೀವು ಆಮೇಲೆ ಮಾಡಿ.
ಆದ್ರೂ ಈ ರಾಯರಿಗೆ ಕಲ್ಪವೃಕ್ಷ
ನಾವು ಮೊಸರಲ್ಲಿ ಮಾಡಿಲ್ಲ.
ಮೊಸರಲ್ಲಿ
ಕಾಮಧೇನು ಅಂತ
ಒಳಗಡೆ ಇಡ್ತೀನಿ ಬಿಡಿ.
ಮಾಡಿಲ್ಲ, ಬರೀ
ಕರೆದಿರೋದ್ರಿಂದ ನಾವು ಅವ್ರಿಗೆ
ಒಳಗಡೆ
ಹಾಲಲ್ಲಿ,
ನಾವು
ಅಲ್ಲ, ಒಳಗಡೆ ಇಟ್ಬಿಡೋಣ.
ಬರೀ ಹಾಲಲ್ಲಿ.
ಅವ್ರಿಗೆ ಏನ್ ಬೇಕಾದ್ರೆ ಕೇಳ್ಕೋಬಾರ್ದು, ನಮ್ಗೆ ಅದ್ ಕೊಡ್ರಿ ಇದ್ ಕೊಡ್ರಿ ಅಂತ.
ಮೊಸರ ಏನು ಸೋಕ್ಸಿಲ್ಲ, ತಾನ್ಗೇನು ತಿಂದೂ ಇಲ್ಲ.
ಇಲ್ಲ, ಅದ್ರ ಪ್ರಶ್ನೆ ಬಂದಿಲ್ಲಮ್ಮ.
ಹಾಂ,
ಅದು ಒಟ್ಟು ಅದು ಗ್ಯಾಸ್ ಮೇಲೆ ಆಗಲಿ, ದೇವ್ರಿಗೆ ನೈವೇದ್ಯ ಇದು ಸ್ವಾಮಿಗಳು ಎಲ್ಲ ಇದು ಮಾಡ್ತಾರಲ್ಲ, ಅದಕ್ಕೆ ಅಲ್ಲೇ ಮಾಡಿ ಅಲ್ಲಿ ಮುಂದೆ ಇಡ್ರಿ, ನಾವು ನೈವೇದ್ಯ ಮಾಡಿರ್ತೀವಿ.
ಅವರು ಅಡ್ಜಸ್ಟ್ ಮಾಡೋದು ಬಿಡು. ಹಾಗಾದ್ರೆ ದೇವ್ರಿಗೆ ಮಾಡ್ತೀನಿ ಬಿಡಿ. ಸರಿ, ಓಕೆ.
ಸೊ ಹಿಂಗೆ ರಾಯರು ಬಂದಾರ ಅಂತ ಹೇಳಿ, ಓ ನೀವು ಕಲ್ಪವೃಕ್ಷ ಕಾಮಧೇನು ಇದ್ದೀರಿ, ಏನ್ ಬೇಕಾದ್ ಕೊಡ್ತೀರಿ ಅಂತ ಹೇಳಿ ನಾವು ಅವ್ರಿಗೆ ಕೇಳಲಿಕ್ಕೆ ಹೋಗ್ಬಾರ್ದು. ನಮ್ಗೆ ಅದು ಕೊಡ್ರಿ, ಲೌಕಿಕವಾದ ಒಂದೇನೋ ಆಸೆ ಅದ ನಮ್ಗೆ, ಅದು ಕೊಡ್ರಿ, ದುಡ್ಡು ಕೊಡ್ರಿ, ಅಥವಾ ಇನ್ನೇನೋ ನನಗೆ ಅದು ಕೊಡ್ರಿ. ಅವ್ರಿಗೆ ಏನು ಕೇಳಬೇಕು ಅಂತಂದ್ರೆ, ನನಗೆ ಭಗವದ್ ಭಕ್ತಿ, ಭಗವಂತನಲ್ಲಿ ಸಾಧನಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ನನಗೆ ಕೊಡ್ರಿ ಅಂತ ಕೇಳಬೇಕು. ಅಂದ್ರೆ ಹರಿಭಕ್ತಿಗೆ ಏನು ಬೇಕಾಗಿದೆ, ನನಗೆ ಭಕ್ತಿ ಬೇಕಾಗಿದೆ, ಜ್ಞಾನ ಬೇಕಾಗಿದೆ ಮತ್ತು ವೈರಾಗ್ಯ ಬೇಕಾಗಿದೆ, ಇಷ್ಟನ್ನು ನನಗೆ ಕೊಡ್ರಿ ಅಂತ ಕೇಳಬೇಕು. ಯಾಕಂತಂದ್ರೆ ಇದನ್ನ ಕೊಡ್ಲಿಕ್ಕೆ ಅವ್ರು ಕೂತಿರ್ತಾರಂತೆ.
ಡ್ರಾಪ್ ಆಗುತ್ತೆ ಪೆಟ್ರೋಲ್.
ಈಗ ಒಂದು ಜ್ಯುವೆಲರಿ ಶಾಪ್, ಈ ಜ್ಯುವೆಲರಿ ಶಾಪ್ ಒಳಗೆ ಹೋಗಿ ಅಲ್ಲಿ ಹೋಗಿ ಏನೋ ಒಂದು ತಾಮ್ರ ತಟ್ಟಿ ಕೊಡ್ರಿ ಅಂತಂದ್ರೆ, ಹೋಗೋ ಬೆಳ್ಳಿ ತಟ್ಟಿ ಮಾರ್ಲಿಕ್ಕೆ ಕೂತೀನಿ, ತಾಮ್ರ ತಟ್ಟಿ ಕೇಳಲಿಕ್ಕೆ ಬಂದ್ಯಾ ಅಂತ ಅವ್ನು ಬೈದು ಕಳಿಸ್ತಾನೆ. ಹಂಗೆ ನೀನು ಬೆಳ್ಳಿ ತಟ್ಟಿ ಬೇಕಾದ್ರೆ ಕೇಳು ಕೊಡ್ತೀನಿ, ಬಂಗಾರ ತಟ್ಟಿ ಬೇಕಾದ್ರೆ ಕೇಳು ಕೊಡ್ತೀನಿ. ಹಂಗೆ ಈ ಜ್ಞಾನಭಕ್ತಿ ವೈರಾಗ್ಯಾದಿಗಳು ಅನ್ನೋದು ಒಂಥರ ಬೆಳ್ಳಿ ಬಂಗಾರದಕ್ಕಿಂತ ಜಾಸ್ತಿ ಇದು, ಅದು ಹೋಲಿಸ್ಲಿಕ್ಕೆ ಆಗಲ್ಲ ಯಾತಕ್ಕೂ. ಹಂಗಾಗಿ ಆ ರಾಯರು ಅದನ್ನು ಹಿಡ್ಕೊಂಡೇ ಬಂದಾರ, ಅದನ್ನು ಕೊಡ್ಲಿಕ್ಕೆ ಕೂತಾರ, ಕೊಡ್ಲಿಕ್ಕೆ ಬಂದಾರ. ಅವ್ರು ಏನು ಕೊಡ್ಲಿಕ್ಕೆ ಬಂದಾರ ಅದನ್ನ ನಾವು ಅದನ್ನೇ ಕೇಳ್ಬಿಟ್ರೆ ಅವ್ರು ಇನ್ನೂ ಬಹಳ ಖುಷಿಯಾಗಿ ಕೊಡ್ತಾರೆ, ದೊಡ್ಡ ಅನುಗ್ರಹ ಮಾಡಿ ಕೊಡ್ತಾರೆ. ಹಾಗಾಗಿ ಅವರು ನಮ್ಮ ಮನೆಗೆ ಬಂದಾಗ ಅವರು ಕೇಳಬೇಕಾಗಿರೋದು, ನನಗೆ ಹರಿಸರ್ವೋತ್ತಮತ್ವದ ಜ್ಞಾನವನ್ನು ಕೊಡು, ವಾಯುಜೀವೋತ್ತಮತ್ವದ ಜ್ಞಾನವನ್ನು ಕೊಡ್ರಿ, ಮತ್ತೆ ನಮ್ಮ ಮನೆಗೆ ಯಾವಾಗಲೂ ಜ್ಞಾನಿಗಳು, ಬ್ರಾಹ್ಮಣರು, ಸಜ್ಜನರು, ನಮಗೆ ಫಸ್ಟ್ ಬೇಕಾಗಿರೋದು ಸಜ್ಜನರ ಸಹವಾಸ. ಈ ಸಜ್ಜನರ ಸಹವಾಸ ಒಂದು ನಾವು ಬಿಟ್ಟುಬಿಟ್ರೆ ಎಲ್ಲ ಬಿದ್ದು ಹೋಗ್ಬಿಡ್ತೀವಿ ಜೀವನದೊಳಗೆ, ಎಲ್ಲೆಲ್ಲೆಲ್ಲೆಲ್ಲೂ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಸಜ್ಜನರ ಸಹವಾಸ ನನಗೆ ಫಸ್ಟ್ ಕೊಡು. ಜ್ಞಾನಿಗಳು ನಮ್ಮ ಮನೆಗೆ ಬರುವಂಗಾಗ್ಲಿ. ಜ್ಞಾನಿಗಳು ನಮ್ಮ ಮನೆಗೆ ಬರುವಂಗಾಗ್ಲಿ ಅಂತಂದ್ರೆ ಏನು, ಜ್ಞಾನಿಗಳು ಬಂದ್ರೆ ನಮಗೆ ಭಗವಂತನಲ್ಲಿ ಜ್ಞಾನ ಕೊಡ್ತಾರೆ. ಈ ಜ್ಞಾನವನ್ನು ಕೊಟ್ಟರೆ ನಾನು ತಪಸ್ಸು ಮಾಡ್ತೀನಿ, ಯಾವಾಗಲೂ ಭಗವಂತನ ಚಿಂತನೆಯನ್ನು ಮಾಡ್ತೀನಿ, ಜಪ ಮಾಡ್ತೀನಿ, ಏನೋ ವಿಠಲ ನಾಮ ಸ್ಮರಣೆ ಮಾಡ್ತೀನಿ. ಈ ಸ್ಮರಣೆ ಈ ಸ್ಮರಣೆ ನೋಡ್ರಿ, ಈ ಸ್ಮರಣೆಯ ಒಂದು ನಂಬಿಕೆ.
ಈ ಸ್ಮರಣೆ ಈ ನಮ್ ಈ ಸ್ಮರಣೆಯ ಬಲದಿಂದಲೇ ನಾವು ಓಡಾಡೋದು, ಉಸಿರಾಡೋದು. ಯಾಕಂದ್ರೆ ಯಾರು ಏನಾಗ್ತದೆ ಯಾರಿಗೂ ಗೊತ್ತು. ಹೌದಪ್ಪ, ರಾಮಕೃಷ್ಣ ಅಂತ ಮನೆಗಿರುವಂತ ಒಂದೇನೋ ಮಾತದ, ರಾಮಕೃಷ್ಣ ಮನೆಗೆ ಜಪ ಮಾಡ್ತಾ ಇರು, ತಪಸ್ ಮಾಡು ಅಂತ ಒಂದು ಅರ್ಥ ಅದು. ಹಿಂಗೆ ರಾಯರು ಬಂದಾಗ ನಾವು ಇಷ್ಟನ್ನ ಕೇಳೋಣ, ನಮಗೆ ಜ್ಞಾನಭಕ್ತಿ ವೈರಾಗ್ಯ ಆದ್ರೂ ಕೂಡ ನನಗೆ ಕೊಡ್ರಿ, ಮತ್ತೆ ನನಗೆ ಸಜ್ಜನರ ಸಹವಾಸವನ್ನು ಕೊಡಿಸ್ರಿ ಯಾವಾಗಲೂ. ಮತ್ತೆ ಬಹಳ ಇಂಪಾರ್ಟೆಂಟ್, ಬಹಳ ಮುಖ್ಯವಾದದ್ದು, ನೀವು ನೀವು ನಮ್ಮ ಮನೆಗೆ ಯಾವಾಗಲೂ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬರ್ತಾ ಇರಿ, ನಮ್ಗೆ ಅನುಗ್ರಹ ಮಾಡ್ರಿ. ಯಾವುದೇ ಒಂದು ದೇವರ ಸಂಬಂಧಿ ಆಗಿರ್ತಕ್ಕಂಥ ಬೇಡವಾಗಿರೋ ವಿಷಯವನ್ನು ನಮ್ಮ ಕಿವಿ ಮೇಲೆ ಬೀಳಿಸ್ಬೇಡ್ರಿ ಅಂತ ನಾವು ರಾಯರಲ್ಲಿ ಪ್ರಾರ್ಥನೆ ಮಾಡೋಣ. ಮಾಡಿ ಬಹಳ ಶ್ರದ್ಧಾಭಕ್ತಿಯಿಂದ ಶುಭ ಮತ್ತು ದೀಪಕ್ ದಂಪತಿಗಳು, ನಾಗರಾಜನ್ ಅವರು ಮತ್ತು ನಮ್ಮ ಮಂಜುನಾಥ್ ಅವರು ಎಲ್ಲಿಂದ ಬೇರೆ ಬೇರೆ ಕೆಂಗೇರಿಯಿಂದ ಬಂದಿದ್ದಾರೆ.
ಮಂಜು ಸರ್, ಮಂಜುನಾಥ್ ಅವರು.
ಬೇರೆ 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 ದೇಶನೇ ಹೇಳ್ಬೇಕಿದು, ಬೇರೆ ಬೇರೆ ಊರಂತಾನೆ ಹೇಳ್ಬೇಕು.
ಬೆಂಗಳೂರಲ್ಲಿ
ಬೆಂಗಳೂರಾದ್ರೂ
ಬೇರೆ ಊರೇ, ಬೇರೆ ಊರೇ.
ಬೇರೆ ಊರೇ ಹೇಳ್ಬೇಕು.
ಬೆಂಗಳೂರಾದ್ರೂ ಬೇರೆ ಊರಂತಾನೆ ಹೇಳ್ಬೇಕು ಇಲ್ಲಿ. ಹಂಗಾಗಿ ಭಾಳ ದೂರ ದೂರ ಡಿಸ್ಟೆನ್ಸು.
ಒಂದು ದಿವಸ ಆಗ್ಬಿಡುತ್ತೆ.
ಹಿಂಗೆಲ್ಲ ನೀವೆಲ್ಲ ಯಾಕೆ ಇಲ್ಲಿ ಬಂದಿದ್ದೀರಿ ಅಂದ್ರೆ ರಾಯರಿಗೋಸ್ಕರ ಬಂದಿದ್ದೀರಿ
ನಾವು ಬೇಕಾದ್ರೆ
ಅದೇ ಕರೆಕ್ಟ್.
ಅಲ್ವಾ?
ಇದು ಮಾಡ್ಕೊಂಡು
ಅವರ ಪಾದ ಧೂಳಿ ನಮ್ಮ ಮೇಲೆ ತಲೆ ಮೇಲೆ ಬೀಳಲಿ ಅಂತ ಬಂದಿದ್ದೀರಿ, ಅವರ ಮೇಲೆ ಅವರ ಶ್ರದ್ಧಾ ಭಕ್ತಿ ಎತ್ತಕ್ಕೆ ಬಂದಿದ್ದೀರಿ.
ಅದು ಕಾಯಿ ಮಠಕ್ಕೆ ಇರಲಿ, ಬಾಯಿಗೆ
ಇಷ್ಟೆಲ್ಲ ನಮಗೆ ಬೆಂಗಳೂರು ಲೈಫಲ್ಲಿ ಇರೋದು ಇಷ್ಟು ಒಂದು ನಿಮಿಷ ಇಷ್ಟು ಇಲ್ಲಿ ಏನೇನು ಎಷ್ಟು ನಮ್ಮ ಲೈಫ್ ಬ್ಯುಸಿ ಅಂತಂದ್ರೆ ತುಂಬಾ ನಮ್ ಭಾಳ ಬ್ಯುಸಿ ಲೈಫ್ ನಮ್ದು.
ಹ್ಞೂ ಹ್ಞೂ
ನಮ್ಗೇನು ಒಂದು ಒಂದು ಚೂರು ನಮ್ಗೆ ಟೈಮ್ ಇರೋದಿಲ್ಲ.
ಟೈಮೇ ಸಿಗಲ್ಲ, ಟೈಮೇ ಸಿಗಲ್ಲ.
ಇಷ್ಟೆಲ್ಲ ನೀವು ಟೈಮ್ ಹಾಕೊಂಡು ಎಲ್ಲ ನಮ್ಮ ಕೆಲಸವನ್ನು ಸೈಡ್ಗಿಟ್ಟು ರಾಯರ ಪಾದ ಧೂಳಿನ ತಲೆ ಮೇಲೆ ಹಾಕೊಳ್ಳಿಕ್ ಬಂದಿಲ್ಲ. ಇದೇ ಒಂದು ದೊಡ್ಡ ತಪಸ್ಸು, ಇದೇ ಒಂದು ದೊಡ್ಡ ಶ್ರದ್ಧಾ ಭಕ್ತಿ, ಇದೇ ನಮ್ಮನ್ನು ಕಾಯೋದು, ಇದೇ ದೊಡ್ಡ ದೇವರ ಪೂಜಾ. ಇದೇ ಹಿಂಗೆ ತಿಳ್ಕೊಂಬಿಡ್ರಿ. ಇದೇ ದೊಡ್ಡ ರಾಯರಲ್ಲಿ ಮಾಡಿದ ವಿಶೇಷವಾದ ಭಕ್ತಿನೇ ಇದು. ಇದು ಹೀಗೆ ನೀವು ಈಗ ನಾಳೆ ಏನು ಯಾತ್ರಾ ತೀರ್ಥಕ್ಕೆ ಹೋಗ್ತೀವಿ, ಅಲ್ಲೂ ಮತ್ತೆ ದೇವರ ಸ್ಮರಣೆ ಮಾಡ್ತೀವಿ. ಹಿಂಗೆ ನೀವು ಅಲ್ಲಿಂದ ಬಂದಿದ್ದನ್ನು ಒಂದು ದೊಡ್ಡ ಯಾತ್ರೆ ಅಂತ ಅನ್ಕೊ ಅನ್ಕೊಂಡ್ಬಿಡ್ರಿ. ಇದು ಒಂದು ಯಾತ್ರೆ ಮಾಡೀವಿ, ರಾಯರ ಯಾತ್ರೆ ಮಾಡೀವಿ, ಪ್ರಹ್ಲಾದ ರಾಜರ ಯಾತ್ರೆ ಮಾಡೀವಿ, ಅವ್ರ ಪಾದಧೂಳಿ ನಮ್ಮ ಮೇಲೆ ಬಿದ್ದಿದೆ. ಇದು ನಮ್ಮ ಅಹೋಭಾಗ್ಯ, ದೊಡ್ಡ ಭಾಗ್ಯ ಅಂತ ನೆನೆದು ಮತ್ತೆ
ದೀಪಕ್ನ.
ದೀಪಕ್ ಅವರು ಮೇಲ್ಗಡೆಗೆ ಒಂದೆರಡು ಮೂರು ಮನೆಗಳನ್ನ ಕಟ್ತಾ ಇದ್ದಾರೆ.
ಇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಮನೋರಥಾಃ. ದುರ್ವಾದಿಧ್ವಾಂತವೇ ವೈಷ್ಣವೀ ತೀರೆ ವನಜಲಯೇ ಶ್ರೀರಾಘವೇಂದ್ರ ಗುರುವೇ ನಮೋಸ್ತಂತರೆ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ರಾಜರಾಜಾಯ ನಿತ್ಯಂ ರಾಘವೇಂದ್ರಂ ತಮಾಶ್ರಯೇ. ಅಕ್ಷತೆ ಹಾಕಿ. ಗುರು ಮೇ ಶಾದ್ಯಯಾಪಹ ಜ್ಞಾನ ಭಕ್ತಿ
ಅಲ್ಲಿದೆ,
ಎಲ್ಲಿದೆ?
ಸುಪುತ್ರಾಯೋ ಯತಶ್ರೀ
ತೆಗಿಲ.
ತಗೊಳ್ಳಿ ನಿಧಾನಕ್ಕೆ.
ಪುಣ್ಯವರ್ಧನಃ ದಿವಾಜಿ ಜಯಸ್ವಾಂತ ಭೇದ ಚಿನ್ನಾದ್ರೋ ಗುರು ಸರ್ವ ವಿದ್ಯಾ
ಆ ಕಡೆ. ಆ ಕಡೆಯಿಂದ ತೆಕ್ಕೊಳ್ಳಿ, ಸೈಡಿಂದ.
ಆ ಕಡೆ ಲೆಫ್ಟಲ್ಲಿದೆ ನೋಡಿ.
ಗಂಟೆ ಗಂಟೆ.
ಆ ಫೋಟೋ ಫೋಟೋ ಹಿಂದೆ ಇದೆ ನೋಡಿ ಗುರುಗಳೇ.
ಹಾ, ಇದೆ ಇದೆ.
ಹಾ, ಅದು.
ಶ್ರೀ ರಾಘವೇಂದ್ರೋ ಯತಿರಾಟ್ ಗುರು ಗುರುವಾದ್ಯಜಾಪತಿರೇ ಗುರು ರಾಘವೇಂದ್ರ ವಾಗ್ದೇವತಾ ಸರಿತಮಂ ಕರೋತು. ಶ್ರೀ ರಾಘವೇಂದ್ರ ಹರಿಪಾದ ಕಂಚ ನಿಷೇವಣಾಲಬ್ಧ ಸಮಸ್ತಂಪದ ದೇವಸ್ವಭಾವೋ ವಿಧಿವಿಧಗ್ರಮೋ ಯ ಇಷ್ಟಪ್ರದೋ ಮೇ ಸತಂ ಚ ಭೂಯಾತ್ ಭವ್ಯಸ್ವರೂಪೋ ಭವದುಃಖತೂಲ.
ಸಂಕಟೋಪದೇಶಾನಿಃ ಸಮಸ್ತದುಷ್ಟಗ್ರಹನಿಗ್ರಹೇಶೋ
ದುರದ್ವಯೋಪಪ್ರವಸಿಂಧು ಸೇತೋ ನಿರಸ್ತದೋಷೋ ನಿರವದ್ಯ ವೇಷ ಇಡ್ತೀನಿ ತೋ.
ನಿರಸ್ತದೋಷೋ ನಿರವದ್ಯ ವೇಷಃ ಪ್ರತ್ಯರ್ಥಿ ಮೂಕತ್ವ ನಿದಾನ ಭಾಷಾ ಪರಿಜ್ಞೇಯ ಮಹಾವಿಶೇಷೋ ಭವ್ಯಶೇಷಃ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಯ ಸುಪಾಠವಾದಿನ್
ವಿದ್ವತ್ ಪರಿಜ್ಞೇಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಮಿತ ಭವ್ಯಶೇಷ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಯ ಸುಪಾಠವಾದಿನ್ ತ್ವಾ ಶರೀರೋ ಸಮಸ್ತ ದೋಷ ತ್ವಾ ಸರ್ವ್ಯ ಶ್ರೀ ಗುರು ರಾಘವೇಂದ್ರ ಯತ್ಪಾದೋದಕ ಸಂಜಯ ಸುರನದಿ ಮುಖ್ಯಾಪಗಾಸಾದಿತ.
ಯತ್ಪಾದೋದಕ ಮುಖ್ಯಾಪಗಾಸಾದಿತ ಸಂಖ್ಯಾನಂತ ಪುಣ್ಯ
ಬೇಕು.
ಥೋಡ.
ಸಂಗವಲಸತ್ ಪ್ರಖ್ಯಾತ ಪುಣ್ಯಾವಹ.
ತೀರ್ಥ.
ಶ್ರೀಕೃಷ್ಣಾಯ ನಮಃ. ಪ್ರಣವಸ್ಯ ಪರಬ್ರಹ್ಮ ಋಷಿ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದ ಪ್ರಾಣಾಯಾಮೇ ಯೋಗ. ಓಂ ಭೂ ಓಂ ಭುವಃ ಸ್ವಾಹ ಜನಃ. ಓಂ ತಪಾ ಓಂ ತಸ್ಯ ವಿತರೇಣ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಆಪೋ ಜ್ಯೋತಿರಸೋ ಮತಂ ಬ್ರಹ್ಮ ಭೂರ್ಭುವಸ್ವರೋಮ. ಶ್ರೀ ಗೋವಿಂದ ಗೋವಿಂದ ಶ್ರೀಮದ್ ಮಹಾಪುರುಷಸ್ಯ ವಿಷ್ಣೋರಾಜ್ಞೆಯ ಪ್ರವರ್ತಮಾನಸ್ಯ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಉತ್ತರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾः ದಕ್ಷಿಣೆ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾ- ಪರಶುರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ವಿಶ್ವವಸುನಾಮ ಸಂವತ್ಸರಸ್ಯ ಉತ್ತರಾಯಣೆ ಜ್ಯೇಷ್ಠಮಾಸೆ ಕೃಷ್ಣಪಕ್ಷೆ ಅದ್ಯ ತ್ರಯೋದಶ ತೃತೀಯಾಂ ತಿಥೋ
ಶ್ವೇತ
ತೃತೀಯ
ತೃತೀಯಾಮುಪರಿ ಚತುರ್ಥ್ಯಾಂ ತಿಥೋ ವಾಸರಃ ಶನಿವಾಸರೇ ಶುಭನಕ್ಷತ್ರೆ ಶುಭಯೋಗೆ ಏವಂ ಗುಣವಿಶೇಷಣವಿಷ್ಟಾಯಾಂ ಶುಭಪುಣ್ಯತಿಥೋ ಶ್ರೀ ವಿಷ್ಣುಪ್ರೇರಣಯಾ ಶ್ರೀ ವಿಷ್ಣುಪ್ರೀತ್ಯರ್ಥಂ ಮಮ.
ಮಂಗಳವಾರ ಮಂಗಳವಾರ.
ಮಮ.
ನಿಮ್ಮ ಹೆಸರು?